ಉತ್ತಮರ ಗೆಳೆತನ
ಪುತ್ತಲ್ಲಿ ಬಂಗಾರ,
ಮತ್ತ ಹೀನರ ಗೆಳೆತನ.
ಮತ್ತ ಹೀನರ ಗೆಳೆತನ ಮಾಡಿದ್ದರ ಹಿತ್ತಾಳೆಗಿಂತ ಬಲು ಹೀನ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕನ್ನಡ ಮೇಷ್ಟ್ರು. ಈ ದಿನದ ತಿಳಿವು ನನ್ನ ನೆಚ್ಚಿನ ವಿದ್ಯಾರ್ಥಿ ಎಂ ಮರಿಯಂ ರಿಜ್ವಾನ ಒಟ್ಟಿಗೆ. ಅನುಭವದಿಂದ ಹುಟ್ಟಿರುವಂತಹ ಅದ್ಭುತವಾಗಿರುವಂತಹ ಸಾಹಿತ್ಯ ಜಾನಪದ ಸಾಹಿತ್ಯ. ನಾವು ಎಂಥವರ ಗೆಳೆತನವನ್ನು ಮಾಡಬೇಕು ಅನ್ನೋ ಸತ್ವವನ್ನು ಸಾರುವಂತಹ ಈ ತ್ರಿಪದಿಯನ್ನು ಗಮನಿಸಿ.
ಉತ್ತಮರ ಗೆಳೆತನ ಪುತ್ತಲ್ಲಿ ಬಂಗಾರ, ಮತ್ತ ಹೀನರ ಗೆಳೆತನ ಮತ್ತ ಹೀನರ ಗೆಳೆತನ ಮಾಡಿದ್ದರ ಹಿತ್ತಾಳೆಗಿಂತ ಬಲು ಹೀನ.
ಎಷ್ಟು ಅದ್ಭುತವಾಗಿ ಹೇಳಿದ್ದಾರೆ ನೋಡಿ. ನಾವು ನಮ್ಮ ಬದುಕಲ್ಲಿ ಅನೇಕರ ಸಹವಾಸವನ್ನು ಮಾಡ್ತೇವೆ. ಆದರೆ ಎಂಥವರ ಸಹವಾಸವನ್ನು ಮಾಡಿದ್ವಿ ಅಂತ ಅಂದರೆ ನಮ್ಮ ಜೀವನ ಚೆನ್ನಾಗಿರುತ್ತೆ. ಎಂಥವರ ಸ್ನೇಹವನ್ನು ಬೆಳೆಸ್ಕೊಂಡ್ವಿ ಅಂದರೆ ನಮ್ಮ ಬದುಕು ತುಂಬ ಸುಂದರವಾಗಿರುತ್ತೆ ಅನ್ನುವಂತಹ ಅದ್ಭುತ ಮೌಲ್ಯವನ್ನು ಈ ಒಂದು ತ್ರಿಪದಿ ಹೇಳುತ್ತೆ. ಸಾಲಿನಿಂದ ಸಾಲಿಗೆ ಯಾವ ರೀತಿಯಾದ ಅರ್ಥವನ್ನು ಕೊಡುತ್ತೆ, ನನ್ನ ಈ ನೆಚ್ಚಿನ ವಿದ್ಯಾರ್ಥಿನಿಯ ಬಾಯಲ್ಲೇ ಅದನ್ನು ಕೇಳಿ.
ಉತ್ತಮರ ಗೆಳೆತನ ಪುತ್ತಲ್ಲಿ ಬಂಗಾರ.
ನೋಡಿ, ಉತ್ತಮರ ಗೆಳೆತನ. ಉತ್ತಮರು ಅಂದ್ರೆ ಯಾರು?
ಒಳ್ಳೆಯವರು.
ಒಳ್ಳೆಯವರು, ಒಳ್ಳೆಯ ವ್ಯಕ್ತಿಗಳು, ಒಳ್ಳೆಯ ಗುಣ, ನಡತೆ, ಸ್ವಭಾವವನ್ನು ಒಳಗೊಂಡಿರುವಂಥವ್ರು. ಇಂಥವ್ರ ಜೊತೆಗೆ ನಾವೇನಾದರೂ ಫ್ರೆಂಡ್ಶಿಪ್ ಮಾಡಿದ್ವಿ ಅಂದ್ರೆ ಹೇಗಿರುತ್ತದು?
ಬಂಗಾರ ತರ ಇರುತ್ತದೆ.
ಪುತ್ತಳಿ ಬಂಗಾರದ ತರ. ಪುತ್ತಳಿ ಅಂದ್ರೇನು? ವಿಗ್ರಹ. ವಿಗ್ರಹಕ್ಕೆ ಬಳಸುವಂತಹ ಬಂಗಾರ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಅಂತ ಹೇಳ್ತೀವಲ್ವಾ, ಹಾಗೆ ನೋಡು, ಒಳ್ಳೆಯವ್ರ ಗೆಳೆತನ ಮಾಡಿದ್ವಿ ಅಂದ್ರೆ ಅಷ್ಟೊಂದು ವ್ಯಾಲ್ಯೂಯಬಲ್ ಆಗಿರುತ್ತಂತೆ. ಹಾಗಾದ್ರೆ ಕೆಟ್ಟವ್ರ ಗೆಳೆತನ ಮಾಡಿದ್ರೆ ಹೇಗಿರುತ್ತೆ?
ಮತ್ತ ಹೀನರ ಗೆಳೆತನ ಮಾಡಿದ್ದರ ಹಿತ್ತಾಳೆಗಿಂತ ಬಲು ಹೀನ.
Very good. ಮತ್ತ ಹೀನರು. ಹೀನರು ಅಂದ್ರೆ ಯಾರು?
ಕೆಟ್ಟವರು.
ಕೆಟ್ಟವರು, ಕೆಟ್ಟ ಮನುಷ್ಯರು, ಕೆಟ್ಟ ಗುಣಗಳನ್ನು ಒಳಗೊಂಡಿರುವಂಥವ್ರು, ಮತ್ತವ್ರ ಬಗ್ಗೆ ಯಾವಾಗಲೂ ಕೆಟ್ಟದ್ದೇ ಯೋಚನೆ ಮಾಡುವಂಥವ್ರು. ಇಂಥವ್ರ ಜೊತೆಗೆ ನಾವೇನಾದರೂ ಫ್ರೆಂಡ್ಶಿಪ್ ಮಾಡಿದ್ವಿ ಅಂತ ಅಂದ್ರೆ ಹೇಗಿರುತ್ತೆ?
ಹಿತ್ತಾಳೆಗಿಂತ ಬಲು ಹೀನ.
Very good. ಹಿತ್ತಾಳೆ. ಹಿತ್ತಾಳೆನೂ ಕೂಡ ನೋಡ್ಲಿಕ್ಕೆ ಬಂಗಾರದ ಹಾಗೇನೂ ಇರುತ್ತೆ, ಆದರೆ ಅದು ತುಂಬ ಮಾಸ್ಲಾಗಿರುತ್ತೆ. ಬಂಗಾರದಂತಹ ವೆಯ್ಟೇಜ್ ಅದಕ್ಕೆ ಇರೋದಿಲ್ಲ. ವ್ಯಕ್ತಿಗಳು ನೋಡ್ಲಿಕ್ಕೆ ಒಂದೇ ತರ ಇರ್ತಾರೆ, ಒಳ್ಳೆಯವರು ಕೆಟ್ಟವರು ಅಂತ ನಾವು ಗುರುತಿಸ್ಲಿಕ್ಕೆ ಆಗೋದಿಲ್ಲ. ಅವ್ರ ಜೊತೆಗೆ ಒಡನಾಟ ಇಟ್ಕೊಂಡಾಗ ಗೊತ್ತಾಗುತ್ತೆ ಹಿತ್ತಾಳೆ ಅಂತಹ ವ್ಯಕ್ತಿ ಯಾರು, ಬಂಗಾರದಂತಹ ವ್ಯಕ್ತಿ ಯಾರು ಅಂತ ಅಂದು. ಹಾಗಾಗಿ ನಾವು ಸ್ನೇಹವನ್ನ ಮಾಡುವಾಗ ಎಂಥವ್ರ ಜೊತೆಗೆ ಸ್ನೇಹ ಮಾಡಬೇಕು?
ಒಳ್ಳೆಯವರ ಜೊತೆಗೆ.
ಒಳ್ಳೆಯವರ ಜೊತೆಗೆ ಸ್ನೇಹವನ್ನ ಮಾಡಬೇಕು. ಧನ್ಯವಾದಗಳು.
ಶುಭ ದಿನ.